E5 ನ್ಯೂಸ್ಗೆ ಸ್ವಾಗತ. ಮಾಲೂರು ತಾಲೂಕಿನ ಕೂರ್ನ ಹೊಸಹಳ್ಳಿ ಗ್ರಾಮದ ನಿವಾಸಿಗಳು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಶ್ರೀಮತಿ ಹೇಮಾ ಮಾಲಿನಿ ನಾರಾಯಣಸ್ವಾಮಿಯವರು ಕೂರ್ನ ಹೊಸಹಳ್ಳಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಿಸಿ ಮಾತನಾಡಿ, ನನ್ನ ಏಕೈಕ ಪುತ್ರಿ ದಿವ್ಯಜ್ಯೋತಿಯವರು 18ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ತನ್ನ ಹುಳದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕವನ್ನು ನೀಡೋದಾಗಿ ತಿಳಿಸಿದರು. ನಂತರ ಕೂರ್ನ ಹೊಸಹಳ್ಳಿ ಮತ್ತು ಚಿಕ್ಕಮಲ್ಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿದ್ದ 45 ಮಕ್ಕಳಿಗೆ ನೋಟ್ ಬುಕ್ಸ್ ವಿತರಣೆ ಮಾಡಿದ್ರು. ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಖಾಸಗಿ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಯಾವುದರಲ್ಲೂ ಕಡಿಮೆ ಇರಬಾರದು, ಚೆನ್ನಾಗಿ ಓದುವ ಹವ್ಯಾಸವನ್ನು ರೂಢಿಸ್ಕೊಳ್ಬೇಕು, ನಿಮಗೆ ಎಲ್ಲ ರೀತಿಯಲ್ಲೂ ನಾವು ಸಹಕಾರ ಮಾಡ್ತೇವೆ ಅಂತ ಮಕ್ಕಳಿಗೆ ಕಿವಿ ಮಾತನ್ನ ಹೇಳಿದ್ರು. ಈ ಸಂದರ್ಭದಲ್ಲಿ ಕೂರ್ನ ಹೊಸಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರಾದ ರಮೇಶ್, ಅತಿಥಿ ಶಿಕ್ಷಕರು ಹಾಗೂ ಚಿಕ್ಕಮಲ್ಲೆ ಶಾಲೆಯ ಶಿಕ್ಷಕರಾದ ರಮೇಶ್ ಕುಮಾರ್, ಕೃಷ್ಣಪ್ಪ, ಒಬ್ಬಟ್ಟಿ ರಮೇಶ್ ರವರು ಇನ್ನಿತರರು ಹಾಜರಿದ್ದರು.
ಕೊಟ್ಟಿದ್ದೀವಿ ಅಂತ ಗೊತ್ತಾ ನಿಮಗೆ? ಏನಕ್ಕೆ? ಯಾಕೆ ಬೇರೆ ಮಕ್ಕಳೆಲ್ಲ ಓದ್ತಾರಲ್ಲ, ನೀವು ಅವ್ರಿಗೆ ಯಾಕೆ ಕೊಟ್ಟಿಲ್ಲ, ನಿಮ್ಗೆ ಯಾಕೆ ಕೊಡ್ತಾ ಇದ್ದಾರೆ?
ನಮ್ಮೂರು ಒಂದು ಹೇಳಿ.
ಹೇಳಿ, ಯಾರಿಗೆ ಗೊತ್ತು? ಕೈ ಎತ್ತಿ ಯಾರಿಗೆ ಗೊತ್ತಿದೆ ಹೇಳಿ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಕಡೆಗಣಿಸಲ್ಪಡ್ತಾರೆ. ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆ ಎಲ್ಲ ಸವಲತ್ತುಗಳನ್ನು ತಂದೆ ತಾಯಿ ಒದಗಿಸ್ತಾ ಇದ್ದಾರೆ. ಗೌರ್ಮೆಂಟ್ ಸ್ಕೂಲ್ಗೆ ಸರ್ಕಾರನೇ ಒದಗಿಸ್ತಾ ಇದೆ, ಆದರೆ ತಡ ಆಗುತ್ತೆ. ಎಲ್ಲೋ ಒಂದು ಕಡೆ ಗೌರ್ಮೆಂಟ್ ಸ್ಕೂಲ್ ಅವ್ರ ಮಕ್ಕಳಿಗೆ ಕೊಡುವಂಥ ಬುಕ್ಸ್ ಆಗಿರ್ಬೋದು ಅಥವಾ ಯೂನಿಫಾರ್ಮ್ ಆಗಿರ್ಬೋದು, ಊಟ ಆಗ್ಬೋದು, ಎಲ್ಲ ಕೊಡ್ತಾ ಇದ್ರು ಈ ಬುಕ್ಸ್ ಕೊಡೋದ್ರಲ್ಲಿ ಎಲ್ಲಾದರೂ ವಿಳಂಬ ಆಗಿ ನಿಮಗೆ ಓದ್ರಲ್ಲಿ ಸ್ವಲ್ಪ ಕುಂಠಿತ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ನಮಗೆ ಸರ್ಕಾರಿ ಶಾಲೆಗೆ ಸೇರುವಂಥ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಓದೋ ಮಕ್ಕಳಿಗೆ ಯಾವ ರೀತಿಯಲ್ಲೂ ಕಡಿಮೆ ಇಲ್ಲ. ನೀವು ಇವಾಗ ರಿಸಲ್ಟ್ಗಳು ನಾವು ನೋಡ್ತಾ ಇದ್ದೀವಿ, ಸೆಕೆಂಡ್ PUC first PUCಲೆಲ್ಲ ನೋಡ್ತಾ ಇದ್ದೀವಿ, ಹೈಯೆಸ್ಟ್ ಮಾರ್ಕ್ಸ್ ಚೆನ್ನಾಗಿ ಸ್ಕೋರ್ ಮಾಡ್ತಿದ್ದಾರೆ. IAS IPS ಇವತ್ತು ನಮ್ಮ ರಾಜ್ಯದಲ್ಲಿ ಯಾರ್ಯಾರು ಆಗಿದ್ದಾರೆ ಅಂತ ಲೆಕ್ಕ ನಾವು ಪರಿಗಣನೆಗೆ ತಗೊಂಡ್ರೆ ಗೌರ್ಮೆಂಟ್ ಶಾಲೆಗಳಲ್ಲಿ ಓದಿರೋ ಮಕ್ಕಳೇ ಒಳ್ಳೆ ಒಳ್ಳೆ ಸ್ಥಾನಗಳಿಗೆ ಹೋಗಿದ್ದಾರೆ, ಆಗ್ಬೋದಾ?
ಏಯ್ ಕೇಳಿಸ್ಕೊಳ್ಳಿ.
ಹಂಗಾಗಿ ಈ ಮಕ್ಕಳು ಇನ್ನೂ ನೀವು ಅವ್ರ ಥರ ಇನ್ಸ್ಪೈರ್ ಆಗಬೇಕು. IAS IPS ಆಗಿರೋದು ಪ್ರೈವೇಟ್ ಸ್ಕೂಲಲ್ಲಿ ಓದಿರೋರಲ್ಲ, ಸರ್ಕಾರಿ ಶಾಲೆಗಳಲ್ಲಿ ಓದಿರೋರೇ ಈ ದಿನ IAS IPS ಅಂತ ಒಳ್ಳೆ ಒಳ್ಳೆ ಹುದ್ದೆಗಳಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಅವರಂಗೆ ನೀವು ನಮ್ಮ ಶಾಲೆಯನ್ನು, ನಮ್ಮ ಊರಿನ ಮಕ್ಕಳು ಸಹ ಅದೇ ಎತ್ತರಕ್ಕೆ ಬೆಳಿಬೇಕು, ಹಂಗೆ ಅಷ್ಟು ಚೆನ್ನಾಗಿ ಓದಬೇಕು ಅಂತ ನಮ್ಮ ಶಾಲೆ ಮೇಲೆ, ನಮ್ಮ ಊರಿನ ಮಕ್ಕಳ ಮೇಲೆ ಅಭಿಮಾನ, ಅದಕ್ಕೋಸ್ಕರ ಕೊಟ್ಟಿದ್ದು, ಆಯಿತಾ? ಅದ್ರ ಜೊತೆಗೆ ಅಕ್ಕಂದು ಬರ್ತಡೇ ಇತ್ತು. ಬರ್ತಡೇ ಪರವಾಗಿ ಏನು ಬೇಕು ಅಂತ ಕೇಳಿದಾಗ ಮಕ್ಕಳಿಗೆಲ್ಲ ಏನಾದರೂ ಕೊಡು ಅಂದರು. ಸ್ವೀಟು ಅದು ಇದು ಕೊಟ್ಟರೆ ಇವತ್ತಿಂದು ಮತ್ತೆ ಇನ್ನು ಸ್ವಲ್ಪ ಹೊತ್ತಿಗೆ ಹಶ್ವಾಗುತ್ತಲ್ಲ ನಿಮಗೆ, ಚಾಕ್ಲೇಟ್ ಕೊಟ್ಟರೆ ಇದಾಗುತ್ತೆ. ಬುಕ್ಸ್ ಕೊಟ್ಟರೆ ಅಟ್ಲೀಸ್ಟ್ ನಿಮ್ಗೆ ವರ್ಷ ಎಲ್ಲ ಓದ್ತೀರಾ ಅನ್ನೋ ಒಂದು ಇದು ಒಂದು ಸಾರ್ಥಕ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಿಮಗೆಲ್ಲ ಬುಕ್ಸ್ ಕೊಡೋಕೆ ಹೇಳಿದ್ದು ಅಕ್ಕ. ಓಕೆ.
ಮೇಡಮ್ನವರು ಮತ್ತು ಅವರು ಮಗಳಿಗೆ ಇವತ್ತು ಬರ್ಡೇ ಇದೆ ಮೇಡಮ್ನವ್ರ ಮಗಳದು. ಅವರಿಗೆಲ್ಲ ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾ ಇದ್ದೀವಿ. ಅವರಿಗೆ ಮಕ್ಕಳಿಗೆ ಎಲ್ಲ ಬುಕ್ಸ್ ಕೊಟ್ಟು ನಮ್ಮ ಮಕ್ಕಳಿಗೆಲ್ಲ ಸಹಾಯ ಮಾಡಿದರೆ ಅವರಿಗೆ ಒಳ್ಳೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇವರು ಸಹಪಾಠಿಗಳು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅಕ್ಕಗೆ ಒಂದ್ಸರಿ ಹ್ಯಾಪಿ ಬರ್ಡೇ ಹೇಳ್ಬಿಟ್ಟು ಜೋರಾಗಿ ಜೋರಾಗಿ ಹೇಳಿ.
ಜೋರಾಗಿ ಹೇಳ್ಬೇಕು.
ಸಾಕು.
ಹಾಂ, ಎಷ್ಟು ವರ್ಷ ಕೇಳ್ರಿ, ಹೇಳ್ಬಿಡ್ರಿ. ಹಾಂ, ಹೇಳಿ. 1 2 3. ಹಾಂ, ಸಾಕು, 18 ಸಾಕು, ಮುಂದಕ್ಕೆ ಹೋಗ್ಬೇಡ.
Thank you, thank you madam. Thank you.